ಇತ್ತೀಚೆಗೆ ಉತ್ತರ ಕನ್ನಡ ಜಿಲ್ಲೆಯ ಶಿರೂರಿನಲ್ಲಿ ಗುಡ್ಡ ಕುಸಿದು 10ಕ್ಕೂ ಹೆಚ್ಚು ಜನ ಜೀವ ಬಿಟ್ಟಿದ್ದರು. ಈಗ ಕೇರಳದ ವಯನಾಡಿನಲ್ಲಿ ಗುಡ್ಡ ಕುಸಿತ ಮತ್ತು ಪ್ರವಾಹ ನೂರಾರು ಜನರನ್ನ ಬಲಿ ತೆಗೆದುಕೊಂಡಿದೆ. 2018ರಲ್ಲಿ ಕೇರಳದಲ್ಲಿ ಪ್ರವಾಹ ಮತ್ತು ಗುಡ್ಡ ಕುಸಿತದಿಂದ 450ಕ್ಕೂ ಹೆಚ್ಚು ಜನ ಬಲಿಯಾಗಿದ್ರು. ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮಳೆ ಬಂದಾಗ ಗುಡ್ಡಗಳು ಕುಸಿಯುತ್ತಿರೋದು ಯಾಕೆ? ಇತ್ತೀಚಿನ ವರ್ಷಗಳಲ್ಲಿ ಗುಡ್ಡ ಕುಸಿತದ ಘಟನೆಗಳು ಹೆಚ್ಚಾಗ್ತಿರೋದು ಯಾಕೆ? ಭೂವಿಜ್ಞಾನಿಗಳ ಪ್ರಕಾರ 30% ಭೂಕುಸಿತಕ್ಕೆ ಪ್ರಕೃತಿ ಕಾರಣವಾದರೆ 70% ಭೂಕುಸಿತದ ಘಟನೆಗಳಿಗೆ ಮನುಷ್ಯನ ಹಸ್ತಕ್ಷೇಪ ಕಾರಣ. ಗುಡ್ಡಗಳಲ್ಲಿ ಗಣಿಗಾರಿಕೆಗಾಗಿ ನಡೆಯುವ ಡ್ರಿಲ್ಲಿಂಗ್, ಬ್ಲಾಸ್ಟಿಂಗ್ನಿಂದ ಭೂಮಿ ಸಡಿಲವಾಗುತ್ತೆ. ಗುಡ್ಡ ಪ್ರದೇಶದಲ್ಲಿ ಅವೈಜ್ಞಾನಿಕವಾಗಿ ಮನೆ, ರೆಸಾರ್ಟ್, ರಸ್ತೆ ನಿರ್ಮಾಣದಿಂದ ಗುಡ್ಡದ ಮೇಲೆ ಒತ್ತಡ ಹೆಚ್ಚಾಗುತ್ತೆ. ಕೃಷಿ ಉದ್ದೇಶಕ್ಕಾಗಿ ಗುಡ್ಡಗಳನ್ನು ಸಮತಟ್ಟು ಮಾಡುವುದರಿಂದಲೂ ಭೂಮಿಯ ಮೇಲೆ ಒತ್ತಡ ಹೆಚ್ಚಾಗಿ ಮಣ್ಣು ಸಡಿಲವಾಗುತ್ತೆ. ಇತ್ತೀಚಿನ ವರ್ಷಗಳಲ್ಲಿ ಮಳೆಯಾಗುತ್ತಿರುವ ರೀತಿ ಬದಲಾಗುತ್ತಿದೆ. ವಾಡಿಕೆಯ ಮಳೆಗಿಂತ ಕಡಿಮೆ ಅವಧಿಯಲ್ಲಿ ಹೆಚ್ಚು ಮಳೆ ಸುರಿಯುತ್ತಿದೆ. ಇದಕ್ಕೆ ಜಾಗತಿಕ ತಾಪಮಾನ ಕಾರಣ ಎನ್ನಲಾಗ್ತಿದೆ. ಕೆಲವೇ ದಿನಗಳಲ್ಲಿ ನಿರಂತರವಾಗಿ ಹೆಚ್ಚು ಮಳೆ ಸುರಿದಾಗ ಮಳೆ ನೀರು ಮಣ್ಣಿನಲ್ಲಿ ಹಿಂಗುವುದಿಲ್ಲ. ಮಿತಿಮೀರಿ ನೀರು ಬಂದರೆ ಗುಡ್ಡದ ತಪ್ಪಲಿನಲ್ಲಿ ಭೂಮಿ ಕುಸಿಯುತ್ತೆ. ಸಾಮಾನ್ಯವಾಗಿ ಪಶ್ಚಿಮ ಘಟ್ಟದ ಗುಡ್ಡಗಳ ಒಳಗೆ ಸಣ್ಣ ಸಣ್ಣ ಸುರಂಗಗಳಲ್ಲಿ ನೀರು ಹರಿಯುತ್ತಿರುತ್ತೆ. ಒಳಗೆ ನೀರಿನ ಹರಿವು ಹೆಚ್ಚಾದಂತೆ ಮೇಲಿನ ಗುಡ್ಡವನ್ನ ಸಡಿಲಗೊಳಿಸುತ್ತೆ. ನೀರಿನ ಒತ್ತಡ ಹೆಚ್ಚಾದಂತೆ ಇಡೀ ಗುಡ್ಡವೇ ಕೆಳಗೆ ಕುಸಿಯುತ್ತೆ. ದೇಶದಲ್ಲಿ ನಡೆಯುವ ಒಟ್ಟಾರೆ ಭೂಕುಸಿತಗಳಲ್ಲಿ ಕೇರಳವೊಂದರಲ್ಲೇ 60% ಸಂಭವಿಸುತ್ತವೆ. ಕೇರಳದ 15% ಭೂಪ್ರದೇಶ ಭೂಕುಸಿತವಾಗುವಷ್ಟು ದುರ್ಬಲವಾಗಿದೆ. 2015ರಿಂದ 2022ರವರೆಗೆ ಕೇರಳದಲ್ಲಿ 2239 ಭೂಕುಸಿತದ ಘಟನೆಗಳು ನಡೆದಿವೆ. 2018ರಲ್ಲಿ ಕೇರಳದಲ್ಲಿ ನಡೆದ ಭೂಕುಸಿತ ಮತ್ತು ಪ್ರವಾಹಕ್ಕೆ 483 ಜನ ಬಲಿಯಾಗಿದ್ದರು. 40,000 ಕೋಟಿಗೂ ಹೆಚ್ಚು ನಷ್ಟವಾಗಿತ್ತು. ಕೇರಳದಲ್ಲಿ ಕಳೆದ 10-15 ವರ್ಷಗಳಿಂದ ವಾಡಿಕೆಯಂತೆ ಮಳೆಯಾಗ್ತಿಲ್ಲ. ಮಳೆಯಾಗುವ ಪ್ರಮಾಣ ಮತ್ತು ಮಳೆ ದಿನಗಳು ಬದಲಾಗಿವೆ, ಬದಲಾಗುತ್ತಿವೆ. 15-20 ವರ್ಷಗಳ ಹಿಂದೆ ಕೇರಳದಲ್ಲಿ ಮುಂಗಾರು ಜೂನ್ 1ಕ್ಕೆ ಮುನ್ನ ಆರಂಭವಾಗ್ತಿತ್ತು. ಆದ್ರೆ ಈಗ ಜೂನ್ 15ರ ನಂತರ ಮುಂಗಾರು ಆರಂಭವಾಗ್ತಿದೆ. ಜೂನ್ ತಿಂಗಳಲ್ಲಿ ಬಿಟ್ಟು ಬಿಟ್ಟು ಮಳೆಯಾಗುತ್ತೆ. ಆದ್ರೆ ಜುಲೈ ಆಗಸ್ಟ್ನಲ್ಲಿ ವಿಪರೀತ ಪ್ರಮಾಣದಲ್ಲಿ ಮಳೆ ಸುರಿಯುತ್ತೆ. ಒಂದು ವರ್ಷದ ಒಟ್ಟಾರೆ ಮಳೆಯಾಗುವ ಪ್ರಮಾಣದಲ್ಲಿ ಅಂತ ಬದಲಾವಣೆ ಏನಾಗಿಲ್ಲ. ಆದ್ರೆ ಕೆಲವೇ ದಿನಗಳಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಮಳೆ ಸುರಿಯುತ್ತೆ. 480ಕ್ಕೂ ಹೆಚ್ಚು ಜನರನ್ನ ಬಲಿ ಪಡೆದ 2018ರಲ್ಲಿ ಕೇವಲ 48 ಗಂಟೆಗಳಲ್ಲಿ 310 ಮಿಲಿಮೀಟರ್ನಷ್ಟು ಮಳೆಯಾಗಿತ್ತು.
ಕಡಿಮೆ ಅವಧಿಯಲ್ಲಿ ಹೆಚ್ಚು ಮಳೆಯಾಗೋದ್ರಿಂದ ಪ್ರವಾಹಗಳು ಸೃಷ್ಟಿಯಾಗ್ತಿವೆ, ಗುಡ್ಡಗಳು ಕುಸಿಯುತ್ತಿವೆ. ಕೇರಳದಲ್ಲಿ 1961ರಿಂದ 2016ರವರೆಗೆ 55 ವರ್ಷದಲ್ಲಿ ಗುಡ್ಡ ಕುಸಿತ ಪ್ರವಾಹದಿಂದ ಆದ ಸಾವಿನ ಸಂಖ್ಯೆ ಕೇವಲ 295. ಆದರೆ 2018ರಲ್ಲಿ 483 ಜನ ಬಲಿಯಾಗಿದ್ರು. 2019ರಿಂದ 2023ರವರೆಗೆ 200ಕ್ಕೂ ಹೆಚ್ಚು ಸಾವು ಮಳೆ, ಪ್ರವಾಹ, ಗುಡ್ಡ ಕುಸಿತದಿಂದ ಆಗಿವೆ. ಈಗ ನಡೆದಿರೋ ಪ್ರವಾಹ, ಗುಡ್ಡ ಕುಸಿತಕ್ಕೆ 150ಕ್ಕೂ ಹೆಚ್ಚು ಜನ ಬಲಿಯಾಗಿದ್ದಾರೆ. ಸಾವಿನ ಸಂಖ್ಯೆ ಇನ್ನಷ್ಟು ಹೆಚ್ಚಳವಾಗುವ ಸಾಧ್ಯತೆ ಇದೆ. ಎಲ್ಲಿಯವರೆಗೆ ಪಶ್ಚಿಮ ಘಟ್ಟದಂತಹ ಪರಿಸರ ಸೂಕ್ಷ್ಮ ಪ್ರದೇಶಗಳಲ್ಲಿ ಅವೈಜ್ಞಾನಿಕವಾಗಿ ಕಟ್ಟಡ ನಿರ್ಮಾಣ, ರೆಸಾರ್ಟ್, ಹೋಮ್ ಸ್ಟೇನಂತಹ ಚಟುವಟಿಕೆಗಳು ನಿಲ್ಲುವುದಿಲ್ಲವೋ ಇಂಥ ಘಟನೆಗಳನ್ನ ಎದುರಿಸಲೇಬೇಕಾಗುತ್ತೆ. ಜತೆಗೆ ಸೂಕ್ಷ್ಮ ಪ್ರದೇಶಗಳಲ್ಲಿ ಗಣಿಗಾರಿಕೆಗೆ ಅನುಮತಿ ನೀಡಲಾಗಿದೆ. ಪ್ರಕೃತಿಯ ವಿರುದ್ಧ ಮನುಷ್ಯ ನಡೆಸುತ್ತಿದ್ದ ದೌರ್ಜನ್ಯಕ್ಕೆ ಈಗ ಪ್ರಕೃತಿ ತಿರುಗಿ ಬಿದ್ದಿದೆ. ಇನ್ನಾದರೂ ಪ್ರಕೃತಿಯ ಜೊತೆಗೆ ಬದುಕುವುದನ್ನ ಮನುಷ್ಯ ಕಲಿಬೇಕು. ಇಲ್ಲದಿದ್ದರೆ ಪ್ರಕೃತಿ ತಿರುಗಿ ಬೀಳೋದನ್ನ ಅನಿವಾರ್ಯವಾಗಿ ಎದುರಿಸಬೇಕಾಗತ್ತೆ.